ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸಿಗೆ ಆತ್ಮೀಯ ಸ್ವಾಗತ. ಕನ್ನಡದ ಮನಸ್ಸುಗಳಿಗೆ, ಕನ್ನಡದ ಹೃದಯಗಳಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಸಿರಿ ಕ್ರಿಯೇಷನ್ಸ್ನಲ್ಲಿ ಕನ್ನಡದ ಕಟ್ಟಾಳು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರನ್ನು ಕುರಿತು ಅಚ್ಚ ಕನ್ನಡದಲ್ಲಿ ಒಂದು ಗೀತೆ ಕೇಳೋಣ. ರಚನೆ ಸಾನಾ ಶ್ರೀಲಕ್ಷ್ಮಿ, ರಾಗ ಸಂಯೋಜನೆ ಮತ್ತು ಗಾಯನ ಶ್ರೀಮತಿ ಮೇಘನಾ ಜಯತೀರ್ಥ ಜಹಗೀರ್ದಾರ್, ಹವ್ಯಾಸಿ ಗಾಯಕರು, ನಾರಾಯಣಪುರ, ಧಾರವಾಡ. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು. ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ವರಕವಿ ಬಿರುದಾಂಕಿತರು ಧಾರವಾಡ್ದಾಗ, ಶಬ್ದಗಾರುಡಿಗರಿವರು ಸಾಧನಕೇರ್ಯಾಗ. ವರಕವಿ ಬಿರುದಾಂಕಿತರು ಧಾರವಾಡ್ದಾಗ, ಶಬ್ದಗಾರುಡಿಗರಿವರು ಸಾಧನಕೇರ್ಯಾಗ, ನಮ್ಮ ಸಾಧನಕೇರ್ಯಾಗ, ನಮ್ಮ ಸಾಧನಕೇರ್ಯಾಗ. ಮಾತು ಮಾತು ಮತಿಸಿ ಇವರ ಕವನ ಹುಟ್ಟೈತ್ರಿ, ಬೆಂದು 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 ಬೇಂದ್ರೆ ಅಜ್ಜ ಆಗ್ಯಾರ್ರಿ. ಮಾತು ಮಾತು ಮತಿಸಿ ಇವರ ಕವನ ಹುಟ್ಟೈತ್ರಿ, ಬೆಂದು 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 ಬೇಂದ್ರೆ ಅಜ್ಜ ಆಗ್ಯಾರ್ರಿ. ಆಡು ಮಾತಿನಾಗ ಕಾವ್ಯ ಹರಿದಾಡ್ತೈತ್ರಿ, ಆಡು ಮಾತಿನಾಗ ಕಾವ್ಯ ಹರಿದಾಡ್ತೈತ್ರಿ. ದೇಸಿ ಕನ್ನಡದ ಸೊಗಡು ಬೆಳಗತೈತ್ರಿ, ದೇಸಿ ಕನ್ನಡದ ಸೊಗಡು ಬೆಳಗತೈತ್ರಿ. ವರಕವಿ ಬಿರುದಾಂಕಿತರು ಧಾರವಾಡ್ದಾಗ, ಶಬ್ದಗಾರುಡಿಗರಿವರು ಸಾಧನಕೇರ್ಯಾಗ, ಆಹಾ ಸಾಧನಕೇರ್ಯಾಗ, ಆಹಾ ಸಾಧನಕೇರ್ಯಾಗ. ಆಡಿ ಹಾಡಿ ನಗ್ಸೋದು ಈ ಅಜ್ಜನೆ ನೋಡ್ರಿ, ಆಡಿ ಹಾಡಿ ನಗ್ಸೋದು ಈ ಅಜ್ಜನೆ ನೋಡ್ರಿ. ಕನ್ನಡದ ಟ್ಯಾಗೋರ್ ಅಂದ್ರೆ ನಮ್ಮ ಬೇಂದ್ರೆ ಕಣ್ರಿ, ಕನ್ನಡದ ಟ್ಯಾಗೋರ್ ಅಂದ್ರೆ ನಮ್ಮ ಬೇಂದ್ರೆ ಕಣ್ರಿ. ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ, ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ. ಬೇಂದ್ರೆಯವರ ಕಾವ್ಯದಲ್ಲಿ ತುಂಬಿದಂತ ಹೂರಣ, ಬೇಂದ್ರೆಯವರು ಕಾವ್ಯದಲ್ಲಿ ತುಂಬಿದಂತ ಹೂರಣ. ವರಕವಿ ಬಿರುದಾಂಕಿತರು ಧಾರವಾಡ್ದಾಗ, ಶಬ್ದಗಾರುಡಿಗರಿವರು ಸಾಧನಕೇರ್ಯಾಗ, ನಮ್ಮ ಸಾಧನಕೇರ್ಯಾಗ, ನಮ್ಮ ಸಾಧನಕೇರ್ಯಾಗ.
ಕಥನ ಕವನ ಕಡಲಿನಾಗ ಸ್ವಂತಿಕೆ ಈಜಾಡ್ತೈತ್ರಿ, ಕನ್ನಡ ಕಾವ್ಯ ಬಾನಿನಾಗ ಭಾವನೆ ಹಾರಾಡ್ತೈತ್ರಿ. ಕಥನ ಕವನ ಕಡಲಿನಾಗ ಸ್ವಂತಿಕೆ ಈಜಾಡ್ತೈತ್ರಿ, ಕನ್ನಡ ಕಾವ್ಯ ಬಾನಿನಾಗ ಭಾವನೆ ಹರಿದಾಡ್ತೈತ್ರಿ. ಕನ್ನಡ ತಾಯಿ ಮಡಿಲಲಿ ನಲಿಯುತ ತಾ ಉಳಿದರು, ಕನ್ನಡ ತಾಯಿ ಮಡಿಲಲಿ ನಲಿಯುತ ತಾ ಉಳಿದರು. ನಾಲ್ಕು ತಂತಿ ಬರೆದರು ಜ್ಞಾನಪೀಠ ಪಡೆದರು, ನಾಲ್ಕು ತಂತಿ ಬರೆದರು ಜ್ಞಾನಪೀಠ ಪಡೆದರು. ವರಕವಿ ಬಿರುದಾಂಕಿತರು ಧಾರವಾಡ್ದಾಗ, ಶಬ್ದಗಾರುಡಿಗರಿವರು ಸಾಧನಕೇರ್ಯಾಗ, ಆಹಾ ಸಾಧನಕೇರ್ಯಾಗ, ನಮ್ಮ ಸಾಧನಕೇರ್ಯಾಗ. ಬೇಂದ್ರೆಯವರ ಮನೆ ಮಾತು ಮರಾಠಿಯೇ ಆದ್ರೂ ಕನ್ನಡ ಭಾಷೆಗೊಲಿದರು ಕನ್ನಡಕ್ಕೆ ದುಡಿದರು. ಬೇಂದ್ರೆಯವರ ಮನೆ ಮಾತು ಮರಾಠಿಯೇ ಆದ್ರೂ ಕನ್ನಡ ಭಾಷೆಗೊಲಿದರು ಕನ್ನಡಕ್ಕೆ ದುಡಿದರು. ಕನ್ನಡ ಭಾಷೆಗೊಲಿದರು ಕನ್ನಡಕ್ಕೆ ದುಡಿದರು, ಕನ್ನಡಕ್ಕೆ ದುಡಿದರು, ಕನ್ನಡಕ್ಕೆ ದುಡಿದರು, ಕನ್ನಡಕ್ಕೆ ದುಡಿದರು.